ಏ ಯಪ್ಪ ಸಂಗಣ್ಣ ಬಾಳಣ್ಣ,
ಯಮ್ಮ ಹೋದ ಕೆಲಸ ಏನಂತೆ ಅಮ್ಮ?
ಹಾ ಏ ಯಪ್ಪ, ನಿಮ್ಮ ರೋಟಿ ಹೋಗಿ ತಿಪ್ಪಿ ಆಗಬೇಕಪ್ಪ.
ಹಾ ತಿಪ್ಪ್ಯಾಗ
ಇವ ತಿಪ್ಪ್ಯಾಗಲ್ಲ, ಅದು ಆತದು ಆತ ಯಪ್ಪ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ರೋಟ್ ಹೋಗಿ ತುಪ್ಪದಾಗ ಬಿತ್ತ ನಾಕ್ ಹೋಗಿ ಹಂಗೈನಿಯಪ್ಪ.
ನೋಡಮ್ಮ, ಹಂಗಂದ್ರೆ ಹೆಂಗ ನೋಡು. ಈಗ ಆತ್ ಬಿಡಿ ಅಮ್ಮ, ಏನ್ ಮಾಡ್ಕೊಂಬಂದಿ?
ಹೌದು, ಇಲ್ಲಿ ಹುಡುಗಿ ಬಾಳ್ ಬರಕೈತಿಯಪ್ಪ.
ಹಾ ಹಾ ಹಾ
ನಾ ಎಷ್ಟೋ ತರದ ಹೇಳಿ ಕರೆ ಅದನ್ನ ಮೇಗ್ ಹೆಚ್ಕೊಲಿಲ್ಲ. ಬೇಸ್ಕೊಂಡ್ ಅನಿಸ್ಕೊಂಡ ಬಡಿಸ್ಕೊಂಡ ನಾ ಬಂದ್ ಬಿಟ್ಟೆಪ್ಪ. ಆಕೆ ನನ್ನ ಮಾತು ಕೇಳಲಿಲ್ಲ.
ಮತ್ತೀಗ ಏನ್ ಮಾಡೋದೆ ಅಮ್ಮ?
ಯಪ್ಪ ನಾ ಏನ್ ಮಾಡ್ಲಿ, ಆ ಹುಡುಗಿ ಕೇಳಿಲ್ಲ ಅನ್ಬೇಕು, ನಾ ಏನ್ ಮಾಡ್ಲಿ?
ಮತ್ ನಿನ್ನ ಎದಕ್ ಹಚ್ಕೊಟ್ಟಿದ್ದೀವಿ ನಾವು?
ಹಚ್ಕೊಟ್ಟಿದ್ದಪ್ಪ. ಆದ್ರೆ ಮಂದಿ ನೋಡಿ ಒಳಗ್ ಹೋದ್ನ ಕರೆ ಆಕೆನ ಮೇಗ್ ಹಚ್ಕೊಲಿಲ್ಲ.
ಹಿಂಗಾದ್ರೆ ಅಮ್ಮ ನಾವು ನಮ್ಮ ಜರ್ಮನ ಇಡೋದಿಲ್ಲ ನಾವು.
ಹಾ
ಹಾ ಹೌದ, ನಿನ್ನ ನಿನ್ನ ಭಾಗದಾಗ ಸತ್ತು ಬಿಡ್ತೀವಿ ಮತ್ ನಾ.
ಓಹೋ ಹೋ, ಊರ್ಲ್ ಹಾಕೊಂಡ ಬೇಡಯಪ್ಪ.
ಹೌದ್ ಮತ್, ಹೌದ್ ಹೌದ. ಹಾ
ಹಂಗೇನಲ್ಲ ನೋಡು, ಕಟ್ಟಿ ಕಲ್ಲ ಕದರ್ಬೇಕ, ಮರಕ್ ಮರ ಹೊಂದಿರ್ಬೇಕ, ಹಾಳ ತೋಟದಾಗ ಹೂ ಅರಳಬೇಕ.
ಹಾ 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 ಹಾ
ಹೋಗುವಂಗಾತು ಧೈರ್ಯ ನೀ ಒಬ್ಬ ಹೋಗ.
ಹಾ
ನಿನಗ್ ಹೋಗುವಂಗ ಆಗ್ಲಿಲ್ಲ ಅಂದ್ರ ನಿನ್ನ ಜೀವನದ ಬಾಳ್ನ ಕರ್ಕೊಂಡ ಬಾ ಅಂತ ಹೇಳಿದಾಳಪ್ಪ, ಹೋಗ್ಬಿಡು ಅಂತ ನಾಗರಿ.
ಯಮ್ಮ, ಇದೇನು ನಮಗ್ ತಿಳಿಲಿಲ್ಲ, ಇದನ್ನಟ ಬಿಡಿಸಿ ಹೇಳ್ಬಿಡ್ಲ ಯಮ್ಮ.
ತಿಳಿಲಿಲ್ಲ. ಕಟ್ಟಿ ಕಲ್ಲ ಕದರ್ಬೇಕಂದ್ರ ಕಟ್ಟಿ ಮ್ಯಾಗಿನ ಮಂದಿ ಎದ್ದು ಒಳಗ್ ಹೋಗಿರ್ಬೇಕ.
ಹಾ ಹಾ
ಮರಕ್ ಮರ ಹೊಂದಿರ್ಬೇಕಂದ್ರ ಆಜು ಬಾಜು ಮಂದಿ ಬಗಲ ಹಾಕಿರ್ಬೇಕ.
ಹಾ ಹಾ
ಹಾಳ ತೋಟದಾಗ ಹೂ ಅರಳಬೇಕಂದ್ರ ಮುಗುಲ್ ಮ್ಯಾಗಿನ ಚಿಕ್ಕಿ ಬಿದ್ದಿರ್ಬೇಕಪ್ಪ.
ಹಾ ಹಾ
ಅದಕ್ಕ ಹೋಗುವಂಗಾತು ಧೈರ್ಯ ಹೋಗ.
ಹಾ
ನಿನಗ್ ಹೋಗುವಂಗ ಆಗ್ಲಿಲ್ಲ ಅಂದ್ರ ನಿನ್ನ ಜೊತೆ ನೀನು ಬಾಳ ಕರ್ಕೊಂಡ ಹೋಗಿ ಬಾಯಪ್ಪ.
ಆಗ್ಲಮ್ಮ, ನನಗೇನ್ ಧೈರ್ಯ ಆಗೋದಿಲ್ಲ. ನಾನು ಭಾಳ ನನ್ ಮಾತ್ರ ಬಿಡುದಿಲ್ಲಮ್ಮ, ಅವ್ನು ಕರ್ಕೊಂಡು ಹೋಗ್ಬಿಡ್ತಾನ.
ಹೋಗ್ಬಿಡ್ತಿಯಲ್ಲ?
ಹಾ ಹೋಕೆ ಅಮ್ಮ, ಹೋಕೆ.
ಹಾ ಹೋಗ್ತೀನಿಯಪ್ಪ.
ಹ್ಞೂ ಹೋಕೆ ಅಮ್ಮ.
ಕೂತಂತ ಅಕ್ಕ ತಂಗಿಯರೇ, ಕೂತಂತ ತಾಯಿ ತಂದಿರೇ, ನಾನು ಒಂದಿಂತ ಕೆಟ್ಟ ಕೆಲಸ ಮಾಡಿದ್ರ ಅಂತ ಹೇಳಿ ನೀವು ಯಾರು ಕೈ ಮಾಡಬೇಡ, ನಿಮ್ಮ ಕೈ ಮುಗಿದು ಬೇಡಿಕೋತೀನಿ.
ಕೇಳ್ರಿ. ಆ ನಿಮ್ಮ ಹಿಂಬಾಲೆ ಬಂದವರಿವರ್ಯಾರ, ನಿಮ್ಮ ಹಿಂಬಾಲೆ ಬಂದವರಿವರ್ಯಾರ, ಹೊಸವಾಗಿ ಕಾಣಿಸ್ತಾರೆ ಪುರಾನು.
ಹಿಂಬಾಲ ಬಂದವರಿವರ್ಯಾರಾನು, ನಿಮ್ಮ ಹಿಂಬಾಲ ಬಂದವರಿವರ್ಯಾರಾನು, ಹೊಸವಾಗಿ ಕಾಣತರ ಪೂರಾಯ.
ಗಣಗಿ ತೊಳೆದ ಇಟ್ಟೇದೇನು ಹೆಸರ, ಗಣಗಿ ತೊಳೆದ ಇಟ್ಟೇದೇನು ಹೆಸರ, ಶಾವಿಗಿ ಬಸದ ತಯ್ಯಾರ.
ಗಡಗಿ ತೊಳೆದ ಇಟ್ಟದೀನೋ ಹೆಸರಾನು, ಗಡಗಿ ತೊಳೆದ ಇಟ್ಟದೀನೋ ಹೆಸರಾನು, ಶಾಮಿಗೆ ಬಸದ ತಯ್ಯಾರಾಯ.
ಅಣ್ಣ ಕೇಳ್ರಿ. ಆ
ನಾರಾಯಣ
ಅಣ್ಣ ಕೇಳ್ರಿ.
ಕರ್ಚಿಕಾಯೇ ಕರ್ದೆನು ಅಯ್ಯದಾರ, ಕರ್ಚಿಕಾಯೇ ಕರ್ದೆನು ಅಯ್ಯದಾರ, ಅದರಾಗ ತುಪ್ಪ ಒಂದ ಸೇರ.
ಕರ್ಚಿಕಾಯ ಕರ್ದಿನೋ ಹಯದಾರಾನು, ಕರ್ಚಿಕಾಯ ಕರ್ದಿನೋ ಹಯದಾರಾನು, ಅದರಗೆ ತುಪ್ಪ ಒಂದ ಸೇರಾಯ್.
ಆ
ನರನಾ
ರಾಗಿ ರೊಟ್ಟಿ ಮಾಡೆನು ಎರಡ ಮೂರ, ರಾಗಿ ರೊಟ್ಟಿ ಮಾಡೆನು ಎರಡ ಮೂರ, ಅದರಾಗ ಬೆಳ್ಳುಳ್ಳಿ ಹಾಕಿದ ಖಾರ.
ರಾಗಿ ರೊಟ್ಟೆ ಮಾಡಿನೋ ಎರಡು ಮೂರಾನು, ರಾಗಿ ರೊಟ್ಟಿ ಮಾಡಿನೋ ಎರಡು ಮೂರಾನು, ಅದರಾಗ ಬೆಳ್ಳುಳ್ಳಿ ಕಾ.
ಬಳಪಣ್ಣ, ಈ ಮುಖ ಮುಗಿಯಾಗ ನೀರ್ ತಗೊಂಡ ಅಣ್ಣ ನೀವಾದ್ರ ಕೈಕಲ ಮಾರಿ ತೊಳ್ಕೊಂತ್ರಾಗ್ರಿ. ಇದೇ ನಡಮನೆಯಲ್ಲಿ ಹರಕ ಚಿಲ್ಲದಟ್ಟ ಹಾಸಿದೆನು ಅಣ್ಣ, ಅದ್ರ ಮೇಲೆ ಕುಂಡೊಂದ್ರಾಗ್ರಿ.
ತಂಗಿ ಅದ ಪವಿತ್ರ ಜಾಗವ ಆಗ್ಲಿವ.
ಹಾ ಸಂಗ ಸಂಗ ನೀವಾದ್ರ ಕೈಕಲ ಮರಿ ತೊಳ್ಕೊಂಡ್ರಾಗ್ರಿ. ಕೈಕಲ ಮರಿ ತೊಳೆದುಕೊಂಡು ಸಂಘ ಇದೇ ನಡಮನೆಯಲ್ಲಿ ನಾನಾದ್ರೂ ಬಣ್ಣದ ಮನೆ ಹಾಕಿರುತ್ತೇನೆ. ಸಂಘ ಅದ್ರ ಮೇಲೆ ಕೊಂಡೊಂದ್ರಾಗ್ರಿ. ಹಾ ಸಂಘ, ನಿಮ್ಮ ಸಂಬಂಧ ನಾನಾದ್ರೂ ಬಂಗಾರದ ತಾಟ ಕೊಡ್ತಾ ಇದ್ದೇನು ಸಂಘ ತಗೊಂತ್ರಾಗ್ರಿ. ಇನ್ನು ಮುಂದೆ ನಿಮ್ಮ ಸಂಬಂಧ ಸಣ್ಣಕ್ಕಿ ಶಾವ್ಗೆ, ಚಿನ್ನಿ ಸಕ್ಕರೆ, ಬಾಸ್ಮತಿ ಅನ್ನ, ಸಂಘ ಪಂಚಾಮೃತ ಅಡಿಗೆಯನ್ನು ಊಟಕ್ಕಾದ ನೀಡುತ್ತೇನೆ, ಊಟ ಮಾಡೋಂತ್ರಾಗ್ರಿ. ತೋರಿ ಬಳಪಣ್ಣ, ತೋರಿ ಮುಕ್ಕಮಗಿ ಒಡಕ್
ತಂಗಿ ಇವ ನೀ ಏನಂತಿಲ್ಲ, ಇದ ಬಾಳ ದಿನ ನಡಿದೇವು. ಹೌದೇವ?
ಆಗ್ಲೇನ ನೀವು ಸಂಬಂಧ ನಾನಾದ್ರೂ ಸ ರಾಗಿ ರೊಟ್ಟಿ, ಬೆಳ್ಳುಳ್ಳಿ ಖಾರ, ಪುಂಡಿ ಪಲ್ಯ, ಹುಳ ನುಚ್ಚ ಅನ್ನ ಊಟಕ್ಕೆ ನೀಡಿದ್ದೀನಿ, ಊಟ ಮಾಡೋಂತ್ರಾಗ್ರಿ.
ಆಗ್ಲಿವ ತಂಗಿ, ಮ್ಯಾಲ ಒಂದ್ ಉಳ್ಳಾಗಡ್ಡಿ ಇದ್ರ ಕೊಟ್ಟು ಬಿಡಿ.
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಖಾರ ಬಾ ಆಯ್ತು ನೋಡ, ತೋರಿ ಊಟ ಮಾಡ್ರಿ ಹಾಗಾದ್ರೆ.
ಏನೋ ಗೆಳೆಯ ಸಂಗಣ್ಣ, ಗಂಗಣ್ಣ ಮಣಿ ನೋಡು ಮಿತ್ರ, ಎಷ್ಟ್ ಚಂದ ಹಾಕ್ಯಾಳ ಮಿತ್ರ. ಅಲ್ಲಿ ಮೂಲ್ಯಾಗ ನೋಡು ಗೆಳೆಯ, ಗೆಳೆಯ ಅಲ್ಲಿ ಸರಿ ಬಿಟ್ಟತ್ ನೋಡಲ್ಲಿ
ಏನಾಗೈತೆ ಓ ಮಿತ್ರ? ಸರಿ ಬಿಟ್ಟು ಬಿಡೋ ಬಿಡೋ ಮಾರ್ರೆ, ಅದೇನ್ ಮಾಡ್ತಾನ?
ಗೆಳೆಯ, ಅದ್ ಕಡ್ಕೊಂಡ್ ಬೀಳ್ತತೆ ಓ ಮಿತ್ರ. ನೋಡ್ ಗೆಳೆಯ, ನೋಡಿಲೆ ನೀ ತಾಯಿ ಹೊಟ್ಟಿಲೆ ನೀ ಒಬ್ಬ ಅದಿ, ನಾವು ಮೂರ್ ಮಂದಿ ಅದಿ. ಅದೆಲ್ಲ ಸರ್ದ್ ನಿನ್ನ ಮ್ಯಾಲ ಬಿತ್ತಂದ್ರ ನಿನ್ನ ದೀಪ ಹೊಡೆದು ಎಳಿ ಹೋಕತೆ. ಜರ್ ಕಡ್ತಾನ ನನ್ನ ಮ್ಯಾಲ ಬಿತ್ತಂದ್ರ ಹಿಂದ ನಮ್ಗೆ ಇನ್ನ ಇಬ್ರು ಇರ್ತಾರ ಗೆಳೆಯ. ಆ ಎಡಿ ಅದನ್ನ ಅಲ್ಲೇ ಬಿಡ ಗೆಳೆಯ, ಈಚ ಕಡೆ ಬರುವಂತ ನಾವು. ಹಾ ಹೋಗ್ ಗೆಳೆಯ, ಅದನ್ನ ಅಲ್ಲೇ ಬಿಡ. ಹೌದ್ ನೋಡು ಮಿತ್ರ.
ಗೆಳೆಯ ಊಟ ಮಾಡು.
ಆತ್ ಮಿತ್ರ.
ಸಂಗ ಊಟ ಆದ್ರಿ?
ಏನ ಯವ್ವ ತಂಗಿ,
ಬಾಳಪ್ಪಣ್ಣ
ಅಲ್ಲ ಸಂಗ್ಯಾ ನೋದ ಬಾಳ್ಯಾಗ ಇಳಿದಿ, ಬಾಳ್ಯಾಗ ಹೋದ್ ಸಂಗ್ಯಾ ಇಳಿದ್ನ. ನನ್ನ ಸಂಗ್ಯಾನ್ ಮಾಡಿಯೇನ ತಂಗಿ? ನಿನ್ನ ಕಣ್ಣಾರ ಕಾಣ್ತಾ ಇಲ್ಲವ್ವ?
ಏನಪ್ಪ ಅಣ್ಣ, ನಾನು ನಿಮ್ಮನ್ನ ಆಚೆ ಕಡೆ ಕುಡ್ಸಿದ್ದೇನು, ಅಲ್ಲಿ ಊಟ ಬಿಟ್ಟು ಬಂದು ಇಲ್ಲೇ ಕೂತಿರ್ ನೀವ.
ನೋಡ್ ತಂಗಿ, ನಿನ್ನ ಮನ್ಯಾಗ ಏನಾರ ದೇವ್ಗೆ ಹೋಯ್ತೇನೆ ಯವ್ವ?
ಹಾ ಯವ್ವ, ನೀವ ಇಬ್ರು ದೊಡ್ಡ ದೇವಾಗಿದ್ದೀರಿ ಈಗ. ಅಲ್ಲ, ಅಲ್ಲಿದ ಪತ್ತೆದ ಊಟ ಬಿಟ್ಟಿದ್ದೀರಿ, ಇಲ್ಲಿ ಬಂದ ಸಣ್ಣಕ್ಕಿ ಶಾಂಗಿ ಬಂದ್ ಕೂತೇನ ನೀ?
ಹಂಗಲ್ಲ ತಂಗಿ, ನೋಡಿಲೆ ಪ್ರೀತ್ ಕುರ್ಸಿ ಸರ್ನ ತಂದ ಇಲ್ಲಿ ಬಿಟ್ಟ ತಂಗಿ. ನಾ ದೇವ್ ಹೆಂಗ ತಗೊಂಬರ್ತತ್ಲೆ ಹಂಗ ಗರ್ನ ತಿರುಗಿ ಇಲ್ಲಿ ತಂದ್ ಇಟ್ಟತ್ ನನ್ನ. ಅದಕ್ಕ ಕೇಳಿ ನೀವ
ಇರ್ಲೇನಾ, ಊಟ ಆದ್ರೂ ಆತಲ್ರಿ?
ತಂಗಿ, ಊಟ ಮಾತ್ರ ಬೆಸ್ಟ್ ಆತೇವ ಆತೇವ ಯವ್ವ. ತಲುಪಿನ ಇಲ್ಲಿ ಕೊಡ್ತೇನ ನಟ
ತಗೋರ್ಲೆ ಎಕ್ಕೆಲಿ ತಂಬಾಕ.
ಆತೇವ, ಅದು ಮರಿಬೇಡ ನೀ. ಆಗ್ಲಿ ನನ್ನ ಜೀವನದ ಸಂಖ್ಯೆ ಕೊಡ.
ಆ ಸಂಘ ತಗೋರಿ, ಪಾನ್ಪಟ್ಟಿ ಬ್ರಿಸ್ಟಾಲ ಸಿಗರೇಟ. ಸಂಘ, ಇನ್ನು ಮುಂದೆ ನಾವಾದ್ರೂ ಏಕಾಂತವಾಗಿ ಮಾತಾಡಬೇಕು. ನಿಮ್ಮ ಜೋಡಿ ಬಾಳಪ್ಪಣ್ಣ ಇದ್ದಾರಲ್ಲ, ಅವ್ರನ್ನಾದ್ರೂ ಕಳಿಸುವಂತರಾಗ್ರಿ.
ಆಗ್ಲಿ ಗಂಗಾ. ಏನೋ ಗೆಳೆಯ ಬಾಳಣ್ಣ, ಗಂಗಣ್ಣ ನನ್ನ ಮೂರು ಏಕಾಂತ ಮಾತದ ಮಿತ್ರ.
ಏನೋ ಗೆಳೆಯ ಸಂಗಣ್ಣ, ಹಾ
ಹಾ, ಆ ಮೂರು ಮಾತು ಮಾತಾಡಿ ಬರ್ತಾನೆ, ಇಲ್ಲೇ ನಿಂದ್ರು ಅಂತ ನಾನು.
ಹಿಂಗನ್ ಮಿತ್ರ ನೋಡ್ದಯ್ಯ, ಮೂರ್ ಮಾತು ಹೋದ್ರೆ ನೋಡ್ತಾನೆ.
ಹಾ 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 ಹಾ
ಬಂದಿ ಮನಿ ಕರ್ ಕರ್ಕೊಂಡ್ ಹೋಗ್ಕಣ. ಜರ್ ಕಡ್ತಾ ಮನಿಗ್ ಬರ್ಲಿಲ್ಲ ಅಂದ್ರ ಗೆಳೆಯ ಒಂದ್ ಪದ ಹಾಡ್ಕೋತ ರೈಟ ಮನಿಗೆ.
ಗೆಳೆಯ ಒಂದ್ ಹೋದ್ರು ಎರಡು ಹೋದ್ರ ಮೂರನೇ ಮಾತಿಗೆ ಅಂದ್ರೆ ನಿನ್ನ ತಕ ಬಂದ್ ನಿಂದಿರ್ತಾನ ಮಿತ್ರ.
ಹಿಂಗನ್ ಮಿತ್ರ, ಆಗ್ಲಿ ಮಿತ್ರ, ಹೋಗ್ರು ಅಂತ ನಾನು.
ಹಾ.
ಹಾ ಸಂಘ.
ಗಂಗನ ಮನೆಗೆ ಸಂಖ್ಯೆ ಹೋದನೋ ಮರಳಿ ಬರುವುದಿಲ್ಲೋ, ಅದು ಬ್ಯಾರಿನ ಐತಿ, ಅದು ಬ್ಯಾರಿನ ಐತೆ.
ಅದು ಬ್ಯಾರೆನ ಐತಿ.
ಗಂಗನ ಮನಿಗೆ ಸಂಗ್ಯಾ ಹೋದನು ಮರಳಿ ಬರುವುದಿಲ್ಲೋ, ಅದು ಬ್ಯಾರೆ ಐತಿ, ಅದು ಬ್ಯಾರೆ ಐತಿ.
ಸಂಗ್ಯಾ ಹೋದನೋ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ.
ಗಂಗನ ಮನೆಗೆ ಸಂಗ್ಯಾ ಹೋದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನ ಆತೆ, ಅದು ಬ್ಯಾರೆನ ಆತೆ.
ಗಂಗನ ಹುಚ್ಚು ಸಂಗ್ಯಾಗ ಹೆಚ್ಚು, ಗಂಗನ ಹುಚ್ಚು ಸಂಗ್ಯಾಗ ಹೆಚ್ಚು, ಮೆಚ್ಚಿಕೊಂಡಾನೋ ಸಂಗ್ಯಾ ಮೆಚ್ಚಿಕೊಂಡಾನೋ, ಮೆಚ್ಚಿಕೊಂಡಾನೋ ಸಂಗ್ಯಾ ಮೆಚ್ಚಿಕೊಂಡಾನೋ.
ಸಂಗ್ಯಾಗ ಹೆಚ್ಚೋ ಗಂಗನ ಹುಚ್ಚು ಸಂಗ್ಯಾಗ ಹೆಚ್ಚ ಮೆಚ್ಕೊಂಡನೋ ಸಂಗ್ಯಾ ಮೇ ಸಂಗ್ಯಾ ಮೆಚ್ಚಿಕೊಂಡ.
ಗಂಗನ ಮನೆಗೆ ಸಂಗ್ಯಾ ಹೋದರ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನ ಆತೆ, ಅದು ಬ್ಯಾರೆನ ಆತೆ.
ಗಂಗನ ಮನೆಗೆ ಸಂಗ್ಯಾ ಹೋದನು ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನೈತೆ, ಅದು ಬ್ಯಾರೆನೈತೆ.
ಗಂಗನ ಮನೆಗೆ ಸಂಗ್ಯಾ ಹೋದರೂ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನ ಆತೆ, ಅದು ಬ್ಯಾಹೋ.
ಮುಂದೆ ನಾವು ಆದ್ರೂ ಏಕಾಂತವಾಗಿ ಮಾತಾಡ್ಬೇಕಲ್ಲ ಸಂಘ, ನಾವು ಅದು ರಂಗ ಮಂಚಕ್ಕಾದ್ರೂ ಹೋಗಬೇಕು.
ಹೌದ್ ನೋಡ್ ಗಂಗಾ, ನಡಿ ಗಂಗಾ ಹೋಗೋಣ.
ಸಂಘ ಹೇಳ್ತೇನೆ ಕೇಳು.
ಗಂಗಾ ಚಂದಾಗಿ ಹೇಳು.
ಆ ಬಾ ಸುಂದರ ಬಂದ ನೋಡು ಮಂದಿರ, ಬಾ ಸುಂದರ ಬಂದ ನೋಡು ಮಂದಿರ, ಎಷ್ಟ ಚಂದ ಕಾಣತೈತಿ ನಮ್ಮ ಮಂದಿರ, ಏನ ಚಂದ ಕಾಣಸತೈತಿ ನಮ್ಮ ಮಂದಿರ.
ಬಾ ಸುಂದರ ನೋಡೋ ಮಂದಿರ, ಬಾಬಾ ಸುಂದರ ಬಂದ ನೋಡೋ ಮಂದಿರ, ಏನ್ ಚಂದ ಕಾಣತೈತೋ ನಮ್ಮ ಮಂದಿರ, ಎಟ್ಟ ಚಂದ ಕಾಣತೈತು ನಮ್ಮ ಮಂದಿರ.
ಆ ಬಾ ಸುಂದರ ಬಂದ ನೋಡು ಮಂದಿರ, ಬಾಬಾ ಸುಂದರ ಬಂದ ನೋಡು ಮಂದಿರ, ಎಷ್ಟ ಚಂದ ಕಾಣತೈತಿ ನಮ್ಮ ಮಂದಿರ, ಏನ ಚಂದ ಕಾಣಸತೈತಿ ನಮ್ಮ ಮಂದಿರ.
ಬಾ ಸುಂದರ ಬಂದ ನೋಡೋ ಮಂದಿರ, ಬಾಬಾ ಸುಂದರ ಬಂದ ನೋಡೋ ಮಂದಿರ, ಏನ ಚಂದ ಕಾಣತೈತೋ ನಮ್ಮ ಮಂದಿರ, ಎಟ್ಟ ಚಂದ ಕಾಣತೈತೋ ನಮ್ಮ ಮಂದಿರ.
ಸುತ್ತಮುತ್ತೆಲ್ಲ ಟಂಗಿನ ತೋಟ, ನಟ್ಟ ನಡಬರಕೆ ಬಾಳಿಯ ತೋಟ,
ಸುತ್ತಮುತ್ತೆಲ್ಲ ತೆಂಗಿನ ತೋಟ ನಟೆ ನಡಬರಕ ಬಾಳಿಯೇ ತೋಟ.
ಸುತ್ತಮುತ್ತೆಲ್ಲ ಟಂಗಿನ ತೋಟ, ನಟ ನಡಬರಕೆ ಬಾಳಿಯ ತೋಟ.
ಸುತ್ತಮುತ್ತೆಲ್ಲ ತೆಂಗಿನ ತೋಟ ನಟೆ ನಡಬರಕ ಬಾಳಿಯೇ ತೋಟ.
ಅಲ್ಲಿ ನೋಡು ನೀನು ನಮ್ಮ ಮಂದಿರನ, ಅಲ್ಲಿ ನೋಡು ನೀನು ನಮ್ಮ ಮಂದಿರನ, ಎಷ್ಟ ಚಂದ ಕಾಣತೈತಿ ನಮ್ಮ ಮಂದಿರ.
ಬಾ ಸುಂದರ ನೋಡೋ ಮಂದಿರ, ಬಾಬಾ ಸುಂದರ ಬಂದ ನೋಡೋ ಮಂದಿರ, ಏನ್ ಚಂದ ಕಾಣ್ತೈತೋ ನಮ್ಮ ಮಂದಿರ, ಏಟ ಚಂದ ಕಾಣತೈತೋ ನಮ್ಮ ಮಂದಿರ.
ಪ್ರೀತಿ ಪ್ರೇಮದ ಈ ನಮ್ಮ ಮನಸ್ಸು, ಹಿತವಾದಿತು ಪ್ರೇಮದ ಕನಸು.
ಪ್ರೀತಿ ಪ್ರೇಮದ ಈ ನಮ್ಮ ಮನಸೋ ಹಿತವಾಗಿದೆ ಪ್ರೇಮದ ಕನಸು.
ಆಹಾ ಸಂಗ, ಪ್ರೀತಿ ಪ್ರೇಮದ ಈ ನಮ್ಮ ಮನಸ್ಸು, ಹಿತವಾದಿತು ಪ್ರೇಮದ ಕನಸು.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ವಾಗಿದೆ ಪ್ರೇಮದ ಕನಸು.
ಅಲ್ಲಿ ನೋಡು ನೀನು ನಮ್ಮ ಮಂದಿರನ, ಅಲ್ಲಿ ನೋಡು ನೀನು ನಮ್ಮ ಮಂದಿರನ, ಎಟ್ಟ ಚಂದ ಕಾಣತೈತಿ ನಮ್ಮ ಮಂದಿರ.
ಆ ಸುಂದರ ನೋಡೋ ಮಂದಿರ, ಬಾಬಾ ಸುಂದರ ಬಂದ ನೋಡೋ ಮಂದಿರ, ಏನ ಚಂದ ಕಾಣತೈತೋ ನಮ್ಮ ಮಂದಿರ, ಏಟ ಚಂದ ಕಾಣತೈತೋ ನಮ್ಮ ಮಂದಿರ.
ಆ ಸಂಗ, ಇನ್ನು ಮುಂದೆ ನಾವು ಅದ್ರ ರಂಗ ಮಂಚಕ್ಕೆ ಹೋಗ್ಬೇಕಲ್ಲ, ಹೌದಲ್ರಿ?
ಹಾ ಹೌದ್ ನೋಡ್ ಗಂಗಾ. ಹಾ
ಹಾಗಾದ್ರೆ ಸಂಗ ನಾವಾದ್ರೂ ಹೋಗೋಣ ನಡ್ರಿ.
ಹಾ ನಡಿ ಗಂಗಾ ಹೋಗೋಣ.
ಸಂಗ ಹೇಳ್ತೇನೆ ಕೇಳು.
ಗಂಗಾ ಚೆನ್ನಾಗಿ ಹೇಳು.
ಹಾ ರಂಗಮಂಚಕ ಹೋಗೋನು ನಡೀರಿ, ಸಂಗಮಂಚಕ ಹೋಗೋನು ನಡೀರಿ, ಭೋಗ ಉಲ್ಲಾಸ ಮಾಡೋಣ.
ನರಣ ಆ ರಂಗ ಮಂಚಕ ಹೋಗುನು ನಡಿರೀನ, ಪ್ರಿಯ ಮಂಚಕ ಹೋಗುನು ನಡಿರೀನ, ಬೊಗ ಉಲ್ಲಾಸ ಮಾಡುನು ಕೋಡೆ.
ಹಾಲಿ ಹಾಲ್ದಂಗ ಹೆಪ್ಪ ಕಣ್ಣಿಗ್ ಬಂದಂಗ ಜಂಪ,
ಹಾಲಿಗೆ ತಗೋ ಹೆಪ್ಪ ಕಣಿಗ್ ಬಂದಂಗೋ ಜೋಕಾಯ್,
ಹಾಲಿ ಹಾಕ್ದಂಗ ಹೆಪ್ಪ ಕಣ್ಣಿಗ್ ಬಂದಂಗ ಜಂಪ.
ಹಾಲಿಗೆ ತಗೋ ಹೆಪ್ಪ ಕಣಿಗ್ ಬಂದಂಗೋ ಜೋಕಾಯ್.
ರಂಗ ಮಂಚಕ ಹೋಗೋನು ನಡಿರೇ, ಸಂಗ ಮಂಚಕ ಹೋಗೋನು ನಡಿರೇ, ಭೋಗ ಉಲ್ಲಾಸ ಮಾಡೋಣ ಕೂಡಿ.
ನರೇನಾ ಆ ರಂಗಮಂಚಕ ಹೋಗುನು ನಡಿರೀನ, ಪ್ರಿಯ ಮಂಚಕ ಹೋಗುನು ನಡಿರೀನ, ಭೋಗ ವಿಲಾಸ ಮಾಡುನು ಕುಹಾ.